ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ. ಗುರುವಾರದಂದು ಅರಿಶಿಣದಿಂದ ಹೀಗೆ ಮಾಡಿ ಸಾಕು, ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಜಗಳ, ಕಿರಿಕಿರಿ ಸಮಸ್ಯೆ ಪರಿಹಾರವಾಗಿ ಅಖಂಡ ಐಶ್ವರ್ಯ ನಿಮ್ಮದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಾನು ಈ ವಿಡಿಯೋ ಯಾವುದರ ಮೂಲಕ ಹೇಳ್ತೇನೆ ಅಂದರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಕಿರಿಕಿರಿ ಆಗ್ತಿದೆಯಾ, ಜಗಳ ಆಗ್ತಿದೆಯಾ, ತೊಂದರೆ ಆಗ್ತಿದೆಯಾ, ಹಣದ ಸಮಸ್ಯೆ ತುಂಬ ಆಗ್ತಿದೆಯಾ? ಹೌದಾ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಉಂಟಾಗುವುದಿಲ್ಲ ವೀಕ್ಷಕರೇ. ಹೌದಾ, ಏನಪ್ಪ ಅಂದರೆ ಈ ವಿಡಿಯೋ ಮೂಲಕಂತರ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ಅರಿಶಿಣ ವೀಕ್ಷಕರೇ, ಹೌದಾ, ಅರಿಶಿಣ ನೀರಿನಲ್ಲಿ ಹಾಕಿ ಅರಿಶಿಣ ಕಲಿಸ್ಬೇಕು ವೀಕ್ಷಕರೇ. ಹೌದಾ, ಕಲಿಸ್ಬಿಟ್ಟು ವೀಕ್ಷಕರೇ, ನೀವು ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ವೀಕ್ಷಕರೇ, ಆ ಎಲ್ಲರಿಗೂ ಹಣೆಗೆ ಒಂದು ಅರಿಶಿಣ ಒಂದು 11 ದಿನ ವೀಕ್ಷಕರೇ, 11 ದಿನ ಹಣೆಯ ಮೇಲೆ ಅರಿಶಿಣ ಇಟ್ಕೊಳ್ಳಿ ವೀಕ್ಷಕರೇ ನೀವು. ಹೌದಾ, ಹಣೆ ಮೇಲೆ ಅರಿಶಿಣ ಇಟ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ನೀವು 11 ದಿನವೂ ಮಾಂಸಾಹಾರಿ ಊಟ ಮಾಡಬಾರ್ದು ವೀಕ್ಷಕರೇ, ಸಸ್ಯಾಹಾರಿ ಊಟ ನೀವು ಮಾಡಬೇಕು ವೀಕ್ಷಕರೇ. ಹೌದಾ, ಮಾಂಸಾಹಾರಿನ ಮುಟ್ಟಬಾರ್ದು ವೀಕ್ಷಕರೇ, ಅದನ್ನು ಕಣ್ಣ ಸಮೇತ ನೋಡಬಾರ್ದು ವೀಕ್ಷಕರೇ. ಹೌದಾ, 11 ದಿನ ನಾನು ಹೇಳೋ ಕೆಲಸ ಮಾಡಿ ವೀಕ್ಷಕರೇ. ಆದಮೇಲೆ ನೋಡಿ ವೀಕ್ಷಕರೇ, ಇದು ಕೆಲಸ ಗುರುವಾರ ಮಾಡಿ ವೀಕ್ಷಕರೇ. ಹೌದಾ, ಗುರುವಾರ ಬೆಳಗ್ಗೆ ಸ್ನಾನ ಮಾಡಿ, ಹೌದಾ, ನೀರಿನಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಹಣೆಯ ಮೇಲೆ ಬೊಟ್ಟು ಇಟ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆ, ತಕಾರು, ಹೌದಾ, ಹಣದ ವಿಚಾರ ಯಾವುದೇ ಒಂದು ತೊಂದರೆನೇ ಬರಲ್ಲ ವೀಕ್ಷಕರೇ ನಿಮಗೆ. ಒಟ್ಟಿನ ಜೀವನದಲ್ಲಿ ನೆಮ್ಮದಿ ಇರಬೇಕು, ನೆಮ್ಮದಿ ಇರಬೇಕು, ಬೇರೆಯವರ ಕಿರಿಕಿರಿ ಇರಬಾರ್ದು. ಹೌದಾ, ಗುರುವಾರದಂದು ವೀಕ್ಷಕರೇ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ, ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯವಾಗದ ವೀಕ್ಷಕರೇ, ಪಂಡಿತ್ ಅಭಿನಂದ್ ಭಟ್ ಗುರುಜಿ, ಇವ್ರ ಮೊಬೈಲ್ ನಂಬರ್ 9886519450. ವೀಕ್ಷಕರೇ, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಭೇಟಿಯಾಗಿ ಪರಿಹಾರ ಮಾಡ್ಕೋಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬರುತ್ತೆ ವೀಕ್ಷಕರೇ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ ವೀಕ್ಷಕರೇ. ಹೌದಾ, ನಮಸ್ಕಾರ ವೀಕ್ಷಕರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.